ದೈವ ನಿರ್ಮಿತವಾಗಿ ಬಂದಿರೋದು ಗುಹೆಮ್ಮ, ಯಾರು ಮಾಡಿರೋದಲ್ಲ. ಶಕ್ತಿಪೀಠ ಎಲ್ಲ ಮುರಕಲ್ಲಮ್ಮ. ಬ್ಲಡ್ ಸರ್ಕಲ್ ಆಗುತ್ತೆ, ಬಿ ಪಿ ಶುಗರ್ ಎಳ್ಕೊಳತ್ತೆ. ನೂರಾರು ಮರಗಳಿದೆ, ಒಂದು ಬೇರು ಬಂದಿಲ್ಲ.
ಅಲ್ಲಿ ದೇವಸ್ಥಾನನ ಕಟ್ಟಿದ್ದಾರೆ.
ಕೊಲ್ಲೂರಿಗೆ ಕೊಡ್ಸಾದ್ರೆ ಹೇಗೆ
ಫ್ರೆಂಡ್ಸ್ ನೋಡಿ, ಅಲ್ಲಿ ಹೋಗಿ ಮತ್ತೆ ಇಲ್ಲಿ ಬರ್ತಾ ಇದೀವಿ. ಇಲ್ಲಿ ನೀರಲ್ಲಿ ಹೋಗ್ಬೇಕು ಒಳಗಡೆ ಇವಾಗ ನಾವು.
ಅಮ್ಮ? ಈ ಕತ್ಲೆ ಎಲ್ಲೂ ಸಿಗಲ್ಲ ನಿನಗೆ, ಅಲ್ಲ ಈ ಗುಹೆಯಲ್ಲಿ ಮಾತ್ರ.
ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಪ್ಲೇಸ್ ಎಲ್ಲ ಅಲ್ಲ.
ಹ್ಮ್ ಏನು ನನ್ನ ತಾತನ ಜೊತೆ ಬರ್ತೀನಿ.
ಹಾ, ಇದ್ರ ಮೇಲೆ ಬರಮ್ಮ.
ಹ್ಮ್
ಫ್ರೆಂಡ್ಸ್, ಹಿಂದೆ ಹಿಂದೆ ಒಂದ್ಸರಿ ಬಂದಿದ್ವಿ, ಒಂದ್ ಎರಡು ವರ್ಷದಿಂದ ಬಂದಿದ್ವಿ ನಾವಿಲ್ಲಿ. ಆದ್ರೆ ರಾತ್ರಿ ಬಂದು ಹೋಗುತ್ತೆ ಅವಾಗ ಅವಾಗ.
ಹ್ಮ್ ಬಂದು ಊಟ ಮಾಡ್ಕೊಂಡು ಹೋಗತ್ತ ಬಂದು.
ಗೊತ್ತಿಲ್ಲ, ಒಟ್ಟು ಹುಲಿನ ಸಿಂಹನ ಬರುತ್ತೆ ಅಂತ ಹೇಳಿದ್ರು, ಕೇಳಿದ್ರೆ ಗೊತ್ತಾಗುತ್ತೆ.
ಸಿಂಹ ಬಂದ್ರೆ ಬರೋಣ ನಾವು ನೋಡ್ಕೊಂಬರಕ್ಕೆ.
ಮೊಲ
ದಬ್ಬ ಹೋಗ್ರಿ ಬೇಗ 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 ಹೋಗ್ರಿ.
ಕಲ್ಲ ಕಲ್ಲಡ.
ಫ್ರೆಂಡ್ಸ್ ನೋಡಿ, ನಾವ್ ಇವಾಗ ಗುಹೆಗೆ ಹೋಗ್ತಿದೀವಿ.
ದಬ್ರಿ
ಆ ಗುಹೆಗೆ ಈ ತರ ಅಪ್ಪಲ್ಲಿ ಹೋಗ್ಬೇಕು ಗಾಡಿ. ನೋಡಿ ಎಷ್ಟು ಸಾಹಸ ಮಾಡ್ತಿದ್ದಾರೆ.
ಹೋಗು.
ನಮ್ ಗಾಡಿ ಅಪ್ಪತ್ತಕ್ಕೆ ಎಷ್ಟು ಸಾಹಸ ಪಡ್ಬೇಕಾಯ್ತು ನೋಡಿ.
ದುಃಖಿದೆ ನಾನು, ಯಾರು ದುಃಖಿಲ್ಲ.
ಇವಾಗ ನಾವು ಕಮಲಶಿಲೆ ಗುಹೆಗೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಓಯ್ ನಾನ್ ದುಃಖಿರೋದು. ಏಯ್ ನಾನ್ ದುಃಖಿದ್ನಲ್ಲ ಅಣ್ಣ, ನಾನ್ ದುಃಖ ತಾನೆ. ಹ್ಮ್ ಇಲ್ಲ ಮತ್ತೆ ಈಗ
ಅಯ್ಯಪ್ಪ, ಇಲ್ಲಿ ಅಪ್ಪ ಹತ್ಬೇಕು, ಡೌನ್ ಇಳಿಬೇಕು. ಚಿನ್ನಿ ಬರ್ರಮ್ಮ, ಮುಗಿತಾ ಇಲ್ಲ. ಫ್ರೆಂಡ್ಸ್ ನೋಡಿ, ಈ ತರ ಅಪ್ಪು ಬೇರೆ ಗಾಡಿಗಳು ಹತ್ತವೆ, ನಮ್ಮ ಹೋಮಿನಿ ಹತ್ತಿಲ್ಲ.
ಹೊಸಂಡ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾವು ಇಂದಿನ ವಿಡಿಯೋದಲ್ಲಿ ಹುಲಿಕಲ್ ಫಾಲ್ಸ್, ಚಂಡಿಕಾಂಬ ಟೆಂಪಲ್ ಮತ್ತು ಕುಬ್ಜ ನದಿಯ ಬಗ್ಗೆ ಮತ್ತು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತ ಯಾಕೆ ದುರ್ಗಾದೇವಿಯನ್ನು ಕರೀತಾರೆ ಎಲ್ಲ ನೋಡ್ಕೊಂಬಂದ್ವಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಹಿಂದಿನ ವಿಡಿಯೋದ ಲಿಂಕನ್ನು ನಾನು ಹಾಕಿರ್ತೀನಿ, ಚೆಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಫ್ರೆಂಡ್ಸ್, ಇವಾಗ ನಾವು ಕಮಲಶಿಲೆಯ ಸುಪಾರ್ಶ್ವ ಗುಹಾಲಯ ಅಂದರೆ ದೈವ ನಿರ್ಮಿತವಾದಂಥ ಒಂದು ವಿಶೇಷವಾದ ಸ್ಥಳಕ್ಕೆ ನಾವು ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿನ ವಿಶೇಷತೆಯನ್ನು, ಹೇಗೆ ಹೋಗಬೇಕು ಎಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಶ್ರೀ ಅಮ್ಮನವ್ರದ್ದು ಭಾವಚಿತ್ರ ಐತೆ ನೋಡ್ರಿ, ಪ್ರತಿಮೆ ಐತೆ.
ಬೇಡ, ನಮ್ಗೆ ಇಡ್ಲಿ ಬೇಡ, ಬರೀ ಪ್ಲೇಟ್ ಕೊಟ್ರೆ ಸಾಕಾಗ.
ಈಗ ಯಾವ ಕಡೆ?
ಅಯ್ಯೋ
ಗುಹಾಲಯಕ್ಕೆ ದಾರಿ ಎರಡು ಕಿಲೋಮೀಟರ್, ಎರಡು ಕಿಲೋಮೀಟರ್ ಐತೆ ನೋಡ್ರಿ ಇಲ್ಲಿಂದ.
ಹುಷಾರಾಗ್ ಬಾ ತಾತ, ಈ ಕಡೆಯಿಂದನೇ ಬಾ ನೀನು. ಕಳ್ ಚುಚ್ಚುತ್ತತ್ ನೋಡು.
ಇದ್ರ ಮೇಲೆ ಬಂದ್ರೆ ಸರಿ. ಮಾಮ ಹುಷಾರಾಗಿ ಬರ್ರಿ.
ಹಾ ನನ್ ತಾತನ ಜೊತೆ ಬರ್ತೀನಿ.
ಹ್ಮ್ ಎಲ್ಲಾ ದೇವಸ್ಥಾನಗಳು ಸ್ಟ್ರಾಂಗ್ ಅಲ್ಲ
ಹ್ಮ್
ಎಲ್ಲ ಸ್ಟ್ರಾಂಗ್ ತುಳುನಾಡಿನ ದೇವಸ್ಥಾನಗಳೆಲ್ಲವೂ.
ನೋಡಿ. ನಮ್ಮ ಮಾಮ ಏನ್ ಹೇಳ್ತಿದ್ದಾರೆ.
ಅವಾಗ ಅವಾಗ
ಬಂದು ಊಟ ಮಾಡ್ಕೊಂಡು ಹೋಗತ್ತ ಬಂದು.
ಗೊತ್ತಿಲ್ಲ, ಒಟ್ಟು ಹುಲಿನ ಸಿಂಹನ ಬರ್ತತೆ ಅಂತ ಹೇಳಿದ್ರು, ಕೇಳಿದ್ರೆ ಗೊತ್ತಾಗುತ್ತೆ.
ಸಿಂಹ ಬಂದ್ರೆ ಬರೋಣ ನಾವು ನೋಡ್ಕೊಂಬರಕ್ಕೆ.
ಇದ್ರ ಕೆಳಗಡೆನೆ ನಾವೀಗ ಹೋಗ್ತಾ ಇರೋದು.
ಫ್ರೆಂಡ್ಸ್, ಅವು ಗುಹೆ ಹತ್ರ ಹೋಗ್ತಾ ಇದ್ದಂಗ್ಲೇ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವರು ಬೆಂಗಳೂರಿಂದ ಬಂದಿದ್ರಂತೆ. ಅವರೇ ನಮ್ಮನ್ನ ಗುರುತಿಡಿದು ಸ್ಪೂರ್ತಿ ಶೈನ್ ಅಲ್ವಾ ಅಂತ ಕೇಳಿದಾಗ ಎಷ್ಟು ಖುಷಿ ಆಯ್ತು.
ಚೆನ್ನಾಗೈತೆ,
ಹಾ
ಬಹಳ ಚೆನ್ನಾಗೈತೆ.
ಹಾ ಕರ್ಮಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಓ ಹ್ಮ್ ಹಾ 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 ಓಕೆ ಅಮ್ಮ, ಬಾಯ್.
ಇಲ್ಲಿಂದ
ಇಲ್ಲಿ ಒಳಗೆ ಗೊತ್ತಲ್ಲ, ಅದ್ರೊಳಗೆ
ಪಾಪ ಅಲ್ಲಿ ನೋಡಲ್ಲ ಹೆಂಗೈತೆ ಹೋಗಕತ್ತ
ಒಂದು ಸೆಲ್ಫಿ ಸ್ಟಿಕ್ಕು ಭಾಳ ಶೇಕ್
ಹೋಗಕ್ಕಾಕತ್ತಲ್ಲ,
ಕರ್ಕೊಂಡು
ಆಗುತ್ತೆ.
ಹೋಗಿವಿ, ಹೋಗ್ಬೇಕು.
ಅಲ್ಲ ನಾವ್ ಹೋಗ್ತೀವಿ, ತಾತಗಕ್ಕತ್ತ ಅಂತ ಹೇಳ್ತಿರೋದ್ ನಾನು.
ಬೇಡ ಹೋಗ್ರಿ, ನೀವು ಹೋಗಿ ಬರ್ರಿ.
ನೋಡಲ್ಲಿ ಜಾರ್ಕಿ ಕೆಸರು.
ತಾತನ ಹಿಡ್ಕೊಬೇಕು ನೀನು. ತಾತನ ಮೊಮ್ಮಗಳು ತಾನೆ?
ಇಲ್ಲ ಹೋಗಿ ಹೋಗಿ ಬರ್ರಿ, ಹೋಗ್ರಿ.
ಹಂಗಲ್ಲ ಅಂಕಲ್, ಸುಮ್ನೆ ರಿಸ್ಕ್ ತಗೊಳೋದ್ ಬೇಡ ಅಂತ. ಕೆಸರು ಎಲ್ಲ ಐತೆ.
ಬರ್ತೀರಾ ಮಾಮ? ಇಳಿತೀರಾ ಮಾಮ?
ನೋಡ್ತತ ನಿನ್ನಿಷ್ಟ ನೋಡು, ಏನ್ ಮಾಡ್ತಿ.
ಇಳಿತೀರಾ?
ಹೋಗಿ ಬರ್ರಿ, ಹೋಗ್ರಿ.
ಬರ್ತೀನಿ ಅಂದ್ರೆ ಬಾ
ಬಾರಿ ಅಜ್ಜಿ ಹೋಗ್ಬರತ್ತಂತೆ ಪಾಪ.
ಇಲ್ಲ ಆಗಲ್ಲಮ್ಮ, ಹೋಗಿ ಬರ್ತೀವಿ, ಬೇಡ.
ಕರ್ಕೊಂಡು ಹೋಗ್ತಾರೆ, ನಮ್ಮ ಜೊತೆ ಬರ್ತಾರೆ ಈಗ.
ತಾತ, ನೀನ್ ಒಂದೇ ಏನ್ ಮಾಡ್ತಿ ಬಾ ತಾತ, ಅಲ್ಲತ್ತ ಬಾ ಬಾ.
ಇಲ್ಲ ಹೋಗಿ ಇಲ್ಲೇ ಇರ್ತೀವಿ ನಾವು.
ಫ್ರೆಂಡ್ಸ್ ನೋಡಿ, ಕಾಲಭೈರವ ಸಿದ್ದೇಶ್ವರ ದೇವಸ್ಥಾನ ಗುಪ್ತ ಗುಹಾಲಯ ಅಂತೇಳಿ ಇಲ್ಲಿ ನಂಬರ್ ಇದೆ ಅಲ್ವಾ, ಅವ್ರಿಗೆ ಫೋನ್ ಮಾಡಿಕೊಂಡು ನೀವು ಬರಬೇಕಾಗತ್ತೆ ಇಲ್ಲಿ.
ಹ್ಮ್
ಯಾಕೆಂದ್ರೆ ಅವ್ರು ಇರೋದಿಲ್ಲ ಒಂದೊಂದ್ಸರಿ ಇಲ್ಲಿ ಕೆಳಗಡೆ ಕರ್ಕೊಂಡು ಹೋಗೋಕೆ. ಇಲ್ಲಿ ನೀರೆಲ್ಲ ಇತ್ತು ಅಂತಂದರೆ ಒಳಗಡೆ ಹೋಗೋಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ ಏನಕ್ಕೂ.
ಅಮ್ಮ ನೀನು ಹುಷಾರಾಗಿಡಿ ಅಮ್ಮ ಫಸ್ಟ್.
ಹಾಗಾಗಿ ಫೋನ್ ಮಾಡ್ಕೊಂಡೇ ಬರಬೇಕು ಇಲ್ಲಿಗೆ ಒಂದ್ಸರಿ. ನಾವು ಬಂದು ಒಂದ್ಸರಿ ವಾಪಸ್ ಹೋಗಿದ್ವಿ. ಹಾಗಾಗಿ ನೀರು ನೋಡ್ರಿ, ಜಿಟಿ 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 ಮಳೆ ಥರ ಅಂತಾನೆ ಐತೆ. ಫಸ್ಟ್ ಆಫ್ ಆಲ್ ಇಲ್ಲಿ ಯಾವಾಗಲೂ ಈ ಥರ ನೀರು ಬರ್ತಾನೆ ಇರುತ್ತಂತೆ. ಮಲೆನಾಡಲ್ವಾ.
ಇದು ಕಮಲಶಿಲೆ ಮೂಲಸ್ಥಾನಮ್ಮ. ಕಮಲಶಿಲೆ ಮೂಲಸ್ಥಾನ ದೈವ ನಿರ್ಮಿತವಾಗಿ ಬಂದಿರೋದು ಗುಹೆಮ್ಮ, ಯಾರು ಮಾಡಿರೋದಲ್ಲ. ಜೋಗಿ ಪರಂಪರೆ, ನಾವು ಯೋಗಿ ನಾಥ ಪರಂಪರೆ, ಯೋಗಿಜಿ ಕಡೆಯವರು ಶಕ್ತಿಪೀಠ ಅನ್ನೋದಿನ ಈ ತಾಯಿ ಸೇವೆ ಮಾಡ್ತೀವಿ. ಎಲ್ಲ ಮುರಕಲ್ಲಮ್ಮ, ಜಂಬಿಟ್ಕೆ ಅಂತೀವಿ. ಬ್ಲಡ್ ಸರ್ಕುಲ್ ಆಗುತ್ತೆ, ಬಿ ಪಿ ಶುಗರ್ ಎಳ್ಕೊಳತ್ತೆ ಅಂಥ ರಾಕು. ನೂರಾರು ಮರಗಳಿದೆ, ಒಂದು ಬೇರು ಬಂದಿಲ್ಲ. ಇಲ್ಲಿ ಬರೋದೇ ಒಂದು ಪುಣ್ಯದ ಕೆಲಸ. ಟೆಂಪಲಿಗೆ ನೂರಾರು ಜನ ಬರ್ತಾರೆ. ಇಲ್ಲಿ ತಾಯಿ ಕರಿಬೇಕು, ಸುಮ್ಮನೆ ಬರೋಕ್ಕಾಗಲ್ಲ. ಒಂದ್ಸಲ ಬಂದವರು ಇಲ್ಲಿ ಹತ್ತು ಸಲ ಬರ್ತಾರೆ. ಆ ಥರ ಇಲ್ಲಿ ಅನುಗ್ರಹ ಆಗುತ್ತೆ. ಇಲ್ಲಿ ಕಾಲಭೈರವ ಅನ್ನೋದಿನ ಸೇವೆ ಮಾಡ್ತೀವಿ. ನಂದಿ ಬೆಳೀತೇ ಇರುತ್ತೆ. ಮುನ್ನೂರ ಅರವತ್ತೈದು ದಿನನೂ ದರ್ಶನ ಇದೆ. ಆದರೆ ಮಳೆಗಾಲದಲ್ಲಿ ಒಂದು ಜೂನು ಜುಲೈ ಆಗಸ್ಟು ಒಂಚೂರು ಕಷ್ಟ ಆಗುತ್ತೆ. Thank ಬೇಡ್ಕೊ,
ಎಷ್ಟು ವರ್ಷಕ್ಕೊಂದ್ಸರಿ ಬೆಳೀತತೆ ಅಂತ ಏನಾರ
ಗೊತ್ತಾಗಲ್ಲ ಕಂದ, ಬೆಳೀತಾ ಇರುತ್ತೆ. ಅಮ್ಮ ಓದಬೇಕು ಚೆನ್ನಾಗಿ. Mobile torch on, mobile torch on. ಇದೆಲ್ಲ ಗಾಡ್ ಗಿಫ್ಟು ನೋಡು. ಕಲ್ಲೇ ಒಂಥರ ಡಿಫ್ರೆಂಟ್ ಕಲ್ಲು, ಶೈನಿಂಗ್ ಬರ್ತಾ ಇದೆ. ಮುನ್ನೂರ ಅರವತ್ತೈದು ದಿನ ಇದೇ ಥರ ಶೈನಿಂಗ್ ಇರುತ್ತೆ. ಮನೆ ಕಟ್ಟಕ್ಕೆಲ್ಲ ಬರಲ್ಲ. ಓಕೆ, ಓಕೆ ಬೇಜಾರು. ಅದಕ್ಕೆ ಮೇಲೂ ಅಷ್ಟು ಮರನೆಲ್ಲ ಗಟ್ಟಿ ಹಿಡ್ಕೊಂಡಿದೆ. ಮತ್ತು ಪ್ರಾಣಿಗಳೆಲ್ಲ ಸಂಚಾರ ಇದೆ ಕಾಡಲ್ಲಿ. ಇವತ್ತಿನವರೆಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅಷ್ಟು ಶಕ್ತಿ ಪೀಠ ಇದು. ಬನ್ನಿ.
ಚಿನ್ಮಯಿ ಅವಳ ಹೆಸರು.
ಬಾರ್ ಮಗಳ, ಬಾರ್.
ಮಗ ತಾಯಿ ಬಂದಿರೋದು ಜಮ್ಮು ಜೈ ಮಾತಾಜಿ ತರ ಶಕ್ತಿಪೀಠಮ್ಮ. ಲಕ್ಷ್ಮೀ ಸರಸ್ವತಿ ಕಾಳಿ ಮಗ ವೀರಭದ್ರ ಭೂಮಿಯಿಂದ ಉದ್ಭವ ಆಗಿರೋದು. ಅನುದಿನ ಪೂಜೆ ತಾಯಿ, ಸಂಕಲ್ಪ ಮಾಡ್ಕೊಳ್ಳಿ. ತುಂಬಾ ಶಕ್ತಿಪೀಠ ಸರಿ. ಮತ್ತೆ ದೇವರಿಗೆ ಮಣ್ಣು ಹಾಕ್ಬೇಕು. ಚಿನ್ನ ಬೆಳ್ಳಿ ಇಷ್ಟ ಇಲ್ಲ ದೇವ್ರ, ಚಿನ್ನ ನಮ್ಮ ಪ್ರೀತಿಯಿಂದ ಹಾಕ್ತೀವಿ ಬಿಟ್ರೆ ಅದೇ ಮಣ್ಣೇ ಇಷ್ಟ ದೇವರಿಗೆ.
ಹ್ಮ್
ತಾಯಿ ಮೂಲಸ್ಥಾನ, ಮೂಲಸ್ಥಾನ.
ಪರಮೇಶ್ವರಿ ಅಂದ್ರೆ ಇದೌದಾ ಬ್ರಹ್ಮಶಿಲೆ?
ಆ ಆ ಕಮಲಶಿಲೆ ಅಂತ ಹೆಸರು ಬರ್ಲಿಕ್ಕೆ ಈ ಗುಹೆ ಕಾರಣ.
ಹಾ ಹಾ ನೋಡಿ, ದೇವರುಗಳು ಮಾತ್ರ ಲಿಂಗ ಸ್ವರೂಪಿಯಾಗಿರೋದನ್ನ ನಾವು ನೋಡ್ತೀವಿ.
ಶಿಲೆ ಕಠಿಣ, ತಾಯಿ ಮೃದು, ಅದಕ್ಕೆ ಕಮಲಶಿಲೆ ಅಂತ.
ಇಲ್ಲಿ ತಾಯಿ ಪರಮೇಶ್ವರಿನೇ ಇಲ್ಲಿ ಉದ್ಭವ ಆಗಿದ್ದಾಳೆ. ಅದಕ್ಕೆ ಬ್ರಾಹ್ಮಿ ಬ್ರಹ್ಮಶಿಲೆಯಾಗಿ ಉದ್ಭವಿಸೋದಕ್ಕೆ ಅವರಿಗೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಂತ ಹೇಳ್ತಾರೆ. ನೋಡಿ, ಇದೇ ಮೂಲಸ್ಥಾನ ಅವಳದು. ಅಲ್ಲಿ ದೇವಸ್ಥಾನನ ಕಟ್ಟಿದ್ದಾರೆ.
ಎಲ್ಲ ದೇವಸ್ಥಾನ ಅಂದ್ರೆ ಮೂಲಕ್ಕೆ ಕಮ್ಮಿ ಜನ ಹೋಗೋದು, ದೊಡ್ಡ ದೇವಸ್ಥಾನಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಕೊಲ್ಲೂರಿಗೆ ಕೊಡ್ಸಾದ್ರೆ ಹಾಗೆ ಅದೇ ತರ, ಕುಕ್ಕೆಗೆ ಆಸುಬ್ರಹ್ಮಣ್ಯ ಹಾಗೆ ಅದೇ ತರ.
ಹ್ಮ್ ಹ್ಮ್ ಫ್ರೆಂಡ್ಸ್ ನೋಡಿ, ಅಲ್ಲಿ ಹೋಗಿ ಮತ್ತೆ ಇಲ್ಲಿ ಬರ್ತಾ ಇದೀವಿ.
ಹಾ
ಇಲ್ಲಿ ನೀರಲ್ಲಿ ಹೋಗ್ಬೇಕು ಒಳಗಡೆ ಇವಾಗ ನಾವು. ನೋಡಿ, ಅದಕ್ಕೆ ನಾವು ಹೋದ್ಸರಿ ಅಲ್ಲಿ ಮೇಲಷ್ಟೇ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ವಿ.
ಇದು ನಾಗತೀರ್ಥ ಅಂತಮ್ಮ.
ಹಾ
ದೇವಸ್ಥಾನ ಹತ್ರ ಅಲ್ಲಿ ಹೊಳೆ ಹತ್ರ ಹೋದ್ರಲ್ಲ, ಹೊಳೆ ಅಪೋಸಿಟ್ ಒಂದು ಹಳ್ಳ ಇದೆ, ಆ ಹಳ್ಳಕ್ಕೆ ಹೋಗುತ್ತೆ ಮಗ.
ಹಾ ಹಾ
ವರ್ಷಕ್ಕೊಂದ್ಸಲ ತಾಯಿ ನೆರೆ ಬರುತ್ತೆ, ಆ ಕುಬ್ಜ ನದಿ ಉಕ್ಕತ್ತೆ ಮಗ.
ಅದೇ ಕುಬ್ಜ ನದಿ ಅಂತ. ಹಾ
ಅವಾಗ ಈ ನೀರು ಅಲ್ಲಿಗೆ ಹೋಗ್ಬೇಕು. ಐನೂರು ಅಡಿ ಮೇಲ್ ಬಂದ್ರಿ ಐನೂರು ಅಡಿ ದೇವಸ್ಥಾನಕ್ಕೆ ಹೋಗುತ್ತೆ. ಫೋರ್ ಫುಲ್ ವಾಟರು ಹಾಕೊಳ್ಬಹುದು, ನಾಗದೋಷ ರಿಮೂವ್ ಆಗುತ್ತೆ ಅಂತ. ತಪಸ್ ಮಾಡಿದ್ದು ಪಾರ್ವತಮ್ಮ ಅಂತ. ರಾತ್ರಿ ಹಗ್ಲಲ್ಲ, ಒಂದ್ ನಲವತ್ತು ವರ್ಷದ ಹಿಂದೆ, ನಾವೆಲ್ಲ ಆವಾಗ ಹುಟ್ಟಿಲ್ಲ. ಪಾರ್ವತಮ್ಮ ಅಂತ ಧ್ಯಾನ ಮಾಡಿರೋ ಜಾಗ. ಮತ್ತೆ ನೂರಾರು ಮರ ಇದೆಮ್ಮ, ಬೇರೆ ಬಂದಿಲ್ಲ, ಗಾಡ್ ಗಿಫ್ಟ್.
ಪಾರ್ವತಮ್ಮ ಅಂದ್ರೆ ನೀವು ದೇವಿಗೆ ಹೇಳ್ತಾ ಇದ್ದೀರಾ ಅಥವಾ?
ಅಲ್ಲ ದೇವಿ ಅಲ್ಲ, ಮಾಮೂಲಿ ಅಮ್ಮ ಹಠದಲ್ಲಿ ದೇವ್ರು ನೋಡ್ಬೇಕಂತ ಕೂತ್ಕೊಂಡಿರೋದು ಒಂದ್ ನಲವತ್ತು ವರ್ಷದ ಹಿಂದೆ.
ಹಾ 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 ಹಾ
ಈಗ ಇಲ್ಲ ಅಮ್ಮ, ಸಮಾಧಿ ಆಗಿದ್ದಾಳೆ, ಶೃಂಗೇರಿ ಮನೆ.
ಹಾ ಚೋಟು
ನಾಗದೇವತೆಮ್ಮ ಆದಿಶಕ್ತಿಯಾಗಿ ಬಂದಿರೋದು. ಬೆಂಗಳೂರಲ್ಲಿ ಎಲ್ಲ ಪೂಜೆ ಮುಟ್ಟಿ ಪೂಜೆ ಮಾಡ್ತಾರೆ. ಇಲ್ಲಿ ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಎಲ್ಲ, ಕುಂದಾಪುರ, ನಾಗಂಗ ತುಂಬಾ ಪ್ರಾಶಸ್ತ್ಯ ಕೊಡ್ತೀವಿ.
ಮತ್ತು ಹುಷಾರು.
ಯಾಕಂದ್ರೆ ಪರಶುರಾಮ ಕ್ಷೇತ್ರ ಮಗ. ಬಾ ಹಿಂದ್ಗಡೆ ಬಾ ಕಂದ. ನೂರಾರು ಬಾವಲಿ ಇದೆ, ಏನು ಮಾಡೋದಿಲ್ಲ. ತಾಯಿ ಬಾವಲಿಗಳು ಎಲ್ಲ ಒಂದು ಟಚ್ ಮಾಡೋದಿಲ್ಲ. ಗುಹೆ ಕಂಟಿನ್ಯೂಸ್ ಇದೆ, ಕಾಶಿಗೆಲ್ಲ ಹೋಗ್ತಿದೆ ಅಂತ ಪ್ರತೀತಿ, ಯಾರಿಗೂ ಬಿಡೋದಿಲ್ಲ ದೇವರು.
ಎಷ್ಟು ಬಾವಲಿಗಳು
ಶಕ್ತಿಪೀಠ ಅಷ್ಟೇ. ಓಕೆ, ಬೇಡ್ಕೊಳ್ಳಿ, ಚೆನ್ನಾಗಿರಿ, ಧರ್ಮ ರಕ್ಷಣೆ ಮಾಡಿ, ಯಾವತ್ತೂ ಬನ್ನಿ. ಅಮ್ಮ ಈ ಕತ್ಲೆ ಎಲ್ಲೂ ಸಿಗಲ್ಲ ನಿನಗೆ, ಈ ಕತ್ಲೆ ಎಲ್ಲೂ ಸಿಗಲ್ಲ, ಈ ಗುಹೆಯಲ್ಲಿ ಮಾತ್ರ. ಇದು ಕಗ್ಗತ್ತಲೆ. ಹಾ, ಮುಂದೈತೆ, ಹೋಗಂಗಿಲ್ಲ.
ಹುಷಾರು ಚಿನ್ನಿ.
ನಾಗದೋಷ ಎಲ್ಲ ಹೋಗುತ್ತೆ, ಎಂಜಲ್ ಹಾಕ್ಬೇಡಿ. ಹಾ, ಹೊಟ್ಟೆ ತುಂಬಾ ಬೇಕಾದ್ರೆ ಕುಡೀರಿ. ಹಾ, ಎಂಜಲ್ ಹಾಕ್ಬೇಡಿ ಅಷ್ಟೆ. ಊಟ ಹನ್ನೆರಡು ಮುಕ್ಕಾಲು, ಟೈಮ್ ಇದ್ರೆ ಮಾಡ್ಕೊಂಡು ಹೋಗಿ ನೋಡಿ.
ಇಲ್ಲ, ಈಗ ನೀರು ಕೊಲ್ಲೂರು ಹೋಗ್ಬೇಕು.
ಹಾ ಹಾ ತರ್ಟಿ ಕಿಲೋಮೀಟರ್.
ಚಿನ್ನು ಬಾ, ಕೈ ಮುಗಿದು ನೀರು ಇದು ಮಾಡ್ಕ, ಪ್ರೋಕ್ಷಣೆ ಮಾಡ್ಕ.
ಹಾ, ಅಲ್ಲೇ ತಗೋ ಮಗ, ಎಲ್ಲ ಒಂದೇ ಅಮೃತ. ಹಾ, ರೈಟ್ ಹ್ಯಾಂಡಲ್ಲಿ ಕುಡಿ. ಹಾ ಹಾ ಬನ್ನಿ. ಬೋಲೋ ಶ್ರೀರಾಮ್ ಕಿ.
ಒಂದ್ಸಲ ಎಷ್ಟು ಕೆಳಗೆ ಹಾ,
ಕಮಲಶಿಲೆದಾಯ್ತಾ ವಿಡಿಯೋ? ಈ ಕೊಲ್ಲೂರು ಸಿ ಇದು ಮಾಣಕಟ್ಟೆ ಸಿಗಲ್ಲ. ಬಾ, ಹಾ, ನಿಮ್ಮ ಇಷ್ಟ ಹಾಕ್ಬೇಕು.
ಕೊಲ್ಲೂರು, ಕೊಲ್ಲೂರಿಂದ ಹೋಗ್ತೀವಿ.
ಒಂದು ಇಷ್ಟ, ನಾವು ಜೋಗಿಗಳಲ್ಲ, ಅದು ನಾಥ ಪರಂಪರೆ. ಹಿಂದೆ ಎಲ್ಲ ಚಳಿ ಎಲ್ಲ ಕಾಯಿಸ್ಕೊಳ್ಳೋ ಬೆಂಕಿ ಹಾಕೋದಂತೆ, ಅವಾಗೆಲ್ಲ ಹುಲಿ ಎಲ್ಲ ಬಂದು ಇಲ್ಲಿ ಅಗ್ನಿ ಕಾಯಿಸ್ಕೊಳ್ಳೋ ಬರ್ತಿತ್ತಂತೆ. ಇವತ್ತು ಪರಂಪರೆ ಮಾಡ್ಬೇಕಮ್ಮ, ದಿನಾಲು ಮಾಡ್ತೀವಿ. ಅದು ಶಕ್ತಿಪೀಠ, ದೇವ್ರಿಗೆ ಇಷ್ಟ. ಇಲ್ಲಿ ಗೋರಖ್ನಾಥ್, ಹರಿದ್ವಾರ್, ಕೇದಾರ್, ಬದ್ರಿಯಲ್ಲೆಲ್ಲ ಮಾಡ್ತಾರಲ್ಲ, ಅದೇ ಥರ ಆ ಪರಂಪರೆ ಮಾಡ್ತೀವಿ. ವಿಭೂತಿ ಹಚ್ಕೊಳ್ಳಿ. ಮತ್ತೆ ನೋಡಿ, ಆ ಕಡೆ ನೂರಾರು ಮರ ಇದೆ, ಒಂದೇ ಒಂದು ಬೇರು ಬಂದಿಲ್ಲ. ಎಲ್ಲ ಒಂದೆಲ್ಲ ಗಾಡ್ ಗಿಫ್ಟು.
ಕೆಳಗಡೆ ಅಲ್ಲ?
ಅಮ್ಮ ಸಂಚಾರ ಮಾಡ್ತಾಳೆ ಹುಲಿ ರೂಪದಲ್ಲಿ.
ಹಾ
ಬೇಡ್ಕೊಳ್ಳಿ. ಕಮಲಶಿಲೆ ಹೆಸರು ಬರ್ಲಿಕ್ಕೇನೆ ಈ ಶಿಲೆ ಕಾರಣ. ಪ್ರಸಾದ ಹಚ್ಕೊಳ್ಳಿ. ಹ್ಮ್ ಹಾಂ
ಸರಿ, ತಾತ ಕುಂಕುಮ ಕೊಟ್ಟೆ ಹಚ್ಚಿ ನೋಡ್ರಿ, ಅಜ್ಜಗೆ ಕೆಳಗಡೆಯಿಂದ ಕುಂಕುಮ ತಗೊಂಡು ಹಚ್ತಾ ಇದ್ದಾಳೆ.
ಹ್ಮ್ ತಾತನ ಕುಂಕುಮ ತಂದೆ.
ಪಾಪ ಅವ್ರ ತಾತಗೆ ಬರೋಕ್ಕಾಗ್ಲಿಲ್ಲಲ್ಲ ಅದಕ್ಕೆ. ಅಲ್ಲಿ ಜಜ್ಜಿ ಕೈ ಮುಗಿ ಹೋಗ್ರಿ ಎಲ್ಲಾನು, ಏನಾಗಲ್ಲ. ಆಮೇಲೆ ಎಷ್ಟು ಹೊರಗಡೆ ಹೋದ್ಮೇಲೆ ಅಲ್ಲಿ
ಹ್ಞೂ, ಬೇಡ ಮಗ, ದೇವರಿಗೆ ಹಾಕಿ.
ಮಾಮ ಕೆಳಗಡೆ ಭಾರಿ ಕೆಳಗೆ ಹೋಗ್ಬೇಕಾಯ್ತು, ನೀರಾಗ ಹೋಗ್ಬೇಕಾಗಿತ್ತು, ಕಷ್ಟ ಆಕಿತ್ತು ನಿಜ. ಇದು ಯಾವಾಗಲೂ ಉರಿತಾನೆ ಇರುತ್ತಾ?
ಹಾಂ ಹಾಂ ಟ್ವೆಂಟಿ ಫೋರ್ ಅವರ್ಸ್ ತಾಯಿ. ಏನಾದ್ರು ಬೇಕಾದ್ರೆ ತಗೊಳ್ಳಿ, ಬಳೆ ಗಿಳೆ ಬೇಕಾದ್ರೆ ತಗೋ. ಹಾಂ,
ಹ್ಮ್, thank you sir, ತುಂಬಾ ಚೆನ್ನಾಗಿ ಹೇಳಿದ್ರಿ ದೇವಸ್ಥಾನದ ಬಗ್ಗೆ.
ಆಯ್ತು, ಒಳ್ಳೇದಾಗ್ಲಿ, ದೀರ್ಘ ಆಯುಷ್ಮಾನ್ ಭವ, ಚೆನ್ನಾಗಿ. ಸರಿ.
ಈ ತಣ್ಣಗ್ ನೀರಾಗ ಬಂದೈತಿ, ಬಿಸಿ ಹೆಂಗಾತ ಕೆಳಗೈತಲ್ಲ.
ಫ್ರೆಂಡ್ಸ್, ಹಾಗೆ ಅಲ್ಲಿ ಬಳೆ ಹಾಕಿಸ್ಕೊಂಡೆ. ಮೇಲೆ ಬಳೆ ಎಲ್ಲ ಇಟ್ಕೊಂಡಿರ್ತಾರೆ, ಜಾತ್ರೆ ಸಾಮಾನು ಸ್ವಲ್ಪದಾಗ ಸಣ್ಣದಾಗಿ ಇಟ್ಕೊಂಡಿರ್ತಾರೆ. ಏನೋ ಅಲ್ಲಿ ಬಂದಾಗ ಹಾಕೊಳ್ರಿ ಅಂತ ಹೇಳಿದ್ರ, ಹಂಗಾಗಿ ಹಾಕೊಂಡಿದ್ದೆ. ಈಗ ದೇವ್ರ ಹತ್ರ ಬಂದಾಗ ಏನೋ ಹಾಕೊಂಡ್ರೆ ಒಂಥರ ಪಾಸಿಟಿವ್ ವೈಬ್ಸ್ ಅನ್ಸ್ತಲ್ಲ, ಹಂಗಾಗಿ.
ಅಣ್ಣ ಐನೂರು ಅಡಿ ಮೇಲೆ ಬಂದ್ರಿ, ಸುಮ್ ನಿಮ್ಗೆ ಈಗ ಬಂದವ್ರಿಗೆ ಬೇಜಾರಾಗುತ್ತೆ, ಚಪ್ಪಲ್ ಬಿಡಿ ಅಂತ ಅಣ್ಣ ಹೇಳ್ತಾರೆ ಅಂತ.
ಹಾ,
ತಾಯಿ ತಲೆ ಮೇಲೆ ಬಂದ ಹಾಗೆ ಆಗತ್ತೆ. ಅದಕ್ಕೆ ಅಲ್ಲಿ ಅರ್ಧಕ್ಕೆ ಚಪ್ಪಲ್ ಬಿಡಿಸಿದೀವಿ. ನನ್ನ ಸ್ಕೂಟಿ, ನಿಮ್ಮ ಕಾರು ನೂರೈವತ್ತು ಅಡಿ ಹೋಗ್ತಾ ಇದೀವಿ. ಟೋಟಲಿ ಒಂದೇ ಶಿಲೆ, ಸಪೋರ್ಟ್ ಗಿಪೋರ್ಟ್ ಏನೂ ಇಲ್ಲ.
ಅಲ್ಲಿಂದ ಅಲ್ಲಿಂದ ಪೂರ್ತಿಯಾಗಿ ಅಲ್ಲ
ಹಾ, ಗಾಡ್ ಗಿಫ್ಟ್ ಹೌದು.
ಕೇಳಿಲ್ಲ ಅನ್ನೋಕ್ಕೆ ವಿಶೇಷ ಹೌದಾ? ಫ್ರೆಂಡ್ಸ್, ನಿಮಗೆ ಕಮಲಶಿಲೆಗಳ ಒಳ ಕೆಳಗಡೆ ಎಲ್ಲ ಕರ್ಕೊಂಡು ಹೋಗಿದ್ದು, ನಾಗಲಿಂಗ, ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಇದು ಉದ್ಭವಲಿಂಗ ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಿಮಗೂ ಸಹ ಇಷ್ಟ ಆಗಿದೆ ಅಂತ. ನಿಜವಾಗ್ಲೂ ಇಲ್ಲಿ ಕೆಳಗಡೆ ಅಲ್ಲಿ ನೀರಲ್ಲಿ ಹೋಗಿ ಬಂದರೆ ಎಷ್ಟೋ ವರ್ಷದ ಪಾಪಗಳೆಲ್ಲ ಪರಿಹಾರ ಆಗುತ್ತೆ. ನನಗೆ ಇವತ್ತು ಅದು ಸಾರ್ಥಕ ಅನಿಸ್ತು. ನೀವು ಸಹ ದೇವಿ ಕೃಪೆಗೆ ಪಾತ್ರರಾಗಿ ನೀವು ಒಂದ್ಸರಿ ಬಂದು ಹೋಗಿ. ಆದರೆ ಇವ್ರಿಗೆ ಫೋನ್ ಮಾಡ್ಕೊಂಡೇ ಬರ್ಬೇಕು ಇಲ್ಲಿ ಬರೋದಾದ್ರೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye.
ಆ ಸಿಸ್ಟರ್ ದಾವಣಗೆರೆಗೆ ಹೋಗೋಣ. ಕಾಶಿಗೆ ಹೋಗ್ಬೇಡ.
ಇಲ್ಲ, ಹೈಸ್ಕೂಲ್ ಫೀಲ್ಡಿಗೆ ಹೋಗತ್ತಲ್ಲ, ಅಲ್ಲಿಂದ ಬಸ್ ಬರ್ತಾ ಹದಿನೈದು ನಂಬರ್.
ಹಾ, ಬಾಯ್.
ಹಾ, ಬಾಯ್ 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 ಬಾಯ್.